ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮೋ ಧನ್ವಂತರಿ ಮಾಧುರಿ ಓಂ ಸರಾಸರಿ ಒಂದಿರ ಪಾದಪದ್ಮ ಲೋಕೇಶರ ಮೃತ್ಯುನಾಶಂ ದಾತಾರಂ ವಿಶ್ವಮಿದೌಷಧೀನ ಧನ್ವಂತರಿ ರಮಾನಾಥ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿಪೇಶ್ವರಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಭಾರತೀಯ ಸಂಸ್ಕೃತಿಯಲ್ಲಿ ಭಾರತೀಯರ ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಸಿಗ್ತಕ್ಕಂತಹ ಒಂದು ಪದಾರ್ಥ ಅಂತಂದರೆ ಇಂಗು. ಇಂಗನ್ನು ಸಾಮಾನ್ಯವಾಗಿ ಭಾರತೀಯ ಅಡುಗೆಗಳಲ್ಲಿ ಹೆಚ್ಚು ಜನ ಉಪಯೋಗಿಸ್ತಾರೆ. ಸಾಂಬಾರಿಗೆ, ಸಾರು ಮಾಡಬೇಕಾದ್ರೆಲ್ಲ ಈ ಒಂದು ಪದಾರ್ಥವನ್ನು ಒಂದು ಚಿಟಿಕೆಯಷ್ಟು ಉಪಯೋಗಿಸ್ತಾರೆ. ಈ ಇಂಗಿನ ಮಹತ್ವ ಆಯುರ್ವೇದದಲ್ಲಿ ಎಷ್ಟು ಹೇಳಿದ್ದಾರೆ ಅಂತಂದರೆ, ಈ ಇಂಗು ಪ್ರಮುಖವಾಗಿ ಕಾರ್ಮಿನೇಟಿವ್ ಅಂತಂತಂದರೆ ವಾತಹರವಾಗಿ ಕೆಲಸ ಮಾಡ್ತದೆ. ಅಂತಂದರೆ ಕೆಟ್ಟ ವಾಯುವನ್ನು ದೇಹದಿಂದ ತೆಗೆಯೋದ್ರಲ್ಲಿ ಇದು ಸಹಕಾರಿ. ಇದರ ಜೊತೆಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ, ಆ್ಯಂಟಿ ವೈರಲ್ ಆಗಿ, ಹಾಗೂ ಇದರಲ್ಲಿ ಅತಿ ಹೆಚ್ಚು ನಾರಿನಂಶ ಇರ್ತದೆ. ಹಾಗಾಗಿ ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಇರ್ತದೆ, ಪೊಟ್ಯಾಷಿಯಂ ಅಂಶ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಹಾಗೂ ಕಬ್ಬಿಣ ಅಂಶ ಜಾಸ್ತಿ ಇರ್ತದೆ. ಹಾಗಾಗಿ ಇದು ಹಲವಾರು ದೇಹದ ಸಮಸ್ಯೆಗಳನ್ನ ನಿವಾರಣೆ ಮಾಡುವುದರಲ್ಲಿ ರಾಮಬಾಣವಾಗಿ ಕೆಲಸ ಮಾಡ್ತದೆ. ಪ್ರಮುಖವಾಗಿ ಹೊಟ್ಟೆ ಹಾಗೂ ಸಂಬಂಧಿ ಈ ಜೀರ್ಣಕ್ರಿಯೆ ಸಂಬಂಧಿ ಕಾಯಿಲೆಗಳಲ್ಲಿ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ಜೀರ್ಣ ಸರಿಯಾಗದಲೇ ಇರೋದು, ಅಜೀರ್ಣ ಸಮ ಸಮಸ್ಯೆಗಳಲ್ಲಿ ಈ ಒಂದು ಇಂಗು ಪ್ರಮುಖವಾಗಿ ಒಂದು ಕೆಲಸ ಮಾಡ್ತದೆ. ಈ ಒಂದು ನೋವುಗಳನ್ನೆಲ್ಲದು ನಿವಾರಣೆ ಮಾಡೋದಕ್ಕೆ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗೂ ಈ ಹೆಣ್ಣು ಮಕ್ಕಳಲ್ಲಿ ಸರಿಯಾದ ಮುಟ್ಟು ಸರಿಯಾಗಿ ಆಗದಲೇ ಇದ್ದರೆ ಈ ಇಂಗು ಒಂದು ಸೇವನೆ ಮಾಡೋದ್ರಿಂದ ಅದರ ಸಮಸ್ಯೆಯೂ ನಿವಾರಣೆ ಆಗ್ತದೆ. ಹಾಗೂ ಇದರಲ್ಲಿ ಹೆಚ್ಚಿನ ನಾರಿನಂಶ ಇರುವುದರಿಂದ ಮಲಬದ್ಧತೆ ನಿವಾರಣೆ ಆಗ್ತದೆ. ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರೋದ್ರಿಂದ ಮೂಳೆ ಹಾಗೂ ಮೂಳೆ ಸಂಬಂಧಿ ಕಾಯಿಲೆಗಳು, ಮೂಳೆ ಸವೆತ ಅದನ್ನು ಹೋಗಲಾಡ್ಸೋಕ್ಕೆ ಸಹಾಯ ಮಾಡ್ತದೆ. ಹಲ್ಲಿನ ಆರೋಗ್ಯಕ್ಕೆ ಒಂದು ಸಹಕಾರಿಯಾಗ್ತದೆ. ಪ್ರಮುಖವಾಗಿ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಬರದಲೇ ಇರ್ತಕ್ಕಂಥ ಬರದಲ್ಲಿರೋ ಹಾಗೆ ತಡೀತದೆ. ಹಾಗೂ ಇದರಲ್ಲಿ ಪ್ರಮುಖವಾಗಿ ಕಬ್ಬಿಣಾಂಶ ಇರೋದ್ರಿಂದ ರಕ್ತದ ಒಂದು ಶಕ್ತಿಯನ್ನು ಕಾಪಾಡಿಕೊಳ್ಳಲು, ಕೆಂಪು ರಕ್ತ ಕಣಗಳನ್ನು ಹೆಚ್ಚಿಸಲು ಹಾಗೂ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಇದು ಸಹಕಾರಿಯಾಗಿದೆ. ಹಾಗಾಗಿ ಈ ಒಂದು ನಮ್ಮ ಭಾರತೀಯ ಅಡುಗೆ ಮನೆಗಳಲ್ಲಿ ಅತಿ ಹೆಚ್ಚು ಜನರು ಉಪಯೋಗಿಸ್ತಕ್ಕಂತಹ ಒಂದು ಈ ಒಂದು ಸಾಂಬಾರಿಗೆ ಸಾರು ಮಾಡಬೇಕಾದ್ರೆ ಈ ಇಂಗು, ಈ ಇಂಗಿನ ಮಹತ್ವ ಬಹಳದ್ದಾಗಿದೆ. ಯಾವ ರೀತಿ ನಾವು ಉಪಯೋಗಿಸೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂತಹ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ಇಂಗಿನ ಮಹತ್ವವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.